ಆಕೆ ಊರ ಕಾಯೋ ಗ್ರಾಮ ದೇವತೆ. ನಂಬಿ ಬಂದ ಭಕ್ತರ ಇಷ್ಟಾರ್ಥ ಸಿದ್ಧಿ ಮಾಡೋ ದೇವಿಗೆ ಗ್ರಾಮಸ್ಥರು ನೂತನ ದೇವಸ್ಥಾನ ಕಟ್ಟಿಸಿದ್ದು, ಶಾಸ್ತ್ರೋಕ್ತವಾಗಿ ದೇವಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿದರು. ಅಷ್ಟೇ ಅಲ್ಲ, ದೇವಸ್ಥಾನಕ್ಕೆ ಕಳಸಾರೋಹಣ ಮಾಡಿ ಗ್ರಾಮಸ್ಥರೆಲ್ಲ ಸಂಭ್ರಮಿಸಿದರು. ಹಾಗಿದ್ರೆ ಯಾರು ಆ ಊರ ದೇವಿ? ದೇವಸ್ಥಾನ ಉದ್ಘಾಟನೆಯಾಗಿದ್ದು ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಉಡುಸಲಮ್ಮ ದೇವಿಗೆ ನೂತನ ದೇವಸ್ಥಾನ. ನೇರಲಗುಂಡಿಯಲ್ಲಿ ನೂತನ ದೇವಸ್ಥಾನ ಲೋಕಾರ್ಪಣೆ. ಗವಿಮಠದ ಹಾಲಸ್ವಾಮಿ ಸಾನ್ನಿಧ್ಯದಲ್ಲಿ ಧಾರ್ಮಿಕ ಕೈಂಕರ್ಯ. ನವ ಮಧುವಣಗಿತ್ತಿಯಂತೆ ಸಿಂಗಾರಗೊಂಡಿರೋ ಗ್ರಾಮ, ತಳಿರು ತೋರಣಗಳಿಂದ ಕಂಗೊಳಿಸುತ್ತಿರೋ ದೇವಸ್ಥಾನ. ಗ್ರಾಮ ದೇವಿಯ ಮುಂದೆ ಭಕ್ತಿ ಪರವಶನಾದ ಭಕ್ತರು. ಈ ದೃಶ್ಯಗಳು ಕಂಡು ಬಂದಿದ್ದು davanagere ಜಿಲ್ಲೆ ಹೊನ್ನಾಳಿ ತಾಲೂಕಿನ ನೇರಲಗುಂಡಿ ಗ್ರಾಮದಲ್ಲಿ. ಹೌದು, ನೇರಲಗುಂಡಿ ಗ್ರಾಮದ ಶಕ್ತಿ ದೇವತೆ ಶ್ರೀ ಉಡುಸಲಮ್ಮ ದೇವಿಗೆ ಗ್ರಾಮಸ್ಥರು ನೂತನ ದೇವಸ್ಥಾನ ಕಟ್ಟಿದ್ದು, ಮಂಗಳವಾರ ಮಂಗಳ ಕಾರ್ಯಗಳು ಶಾಸ್ತ್ರೋಕ್ತವಾಗಿ ನೆರವೇರಿದವು. ಉಡುಸಲಮ್ಮ ದೇವಿಗೆ ಮಂಗಳವಾರ ಸೂರ್ಯೋದಯಕ್ಕೂ ಮುನ್ನವೇ ರುದ್ರಾಭಿಷೇಕ, ವಿಶೇಷ ಅಲಂಕಾರ ಮಾಡಲಾಗಿತ್ತು. ರಾಂಪುರ ಗವಿಮಠದ ಶ್ರೀ ಶಿವಯೋಗಿ ಶಿವಕುಮಾರ ಹಾಲಸ್ವಾಮಿಗಳು ತಮ್ಮ ಅಮೃತ ಹಸ್ತದಿಂದ ಉಡುಸಲಮ್ಮ ದೇವಿಯ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣ ನೆರವೇರಿಸಿದರು. ಬಳಿಕ ಹೋಮ, ಪೂರ್ಣಾಹುತಿ, ಬಲಿಪ್ರದಾನ, ಮಹಾಮಂಗಳಾರತಿ ಮೂಲಕ ಗ್ರಾಮದೇವತೆ ಉಡುಸಲಮ್ಮ ದೇವಿ ಗ್ರಾಮಕ್ಕೆ, ಗ್ರಾಮಸ್ಥರಿಗೆ ಒಳಿತು ಮಾಡಲಿ, ಲೋಕ ಕಲ್ಯಾಣವಾಗಲಿ ಎಂದು ಗ್ರಾಮಸ್ಥರು, ಸ್ವಾಮೀಜಿಗಳು ಪ್ರಾರ್ಥಿಸಿದರು.
ನಿನ್ನೆ ಸಾಯಂಕಾಲ 6 ಗಂಟೆಯಿಂದ 5 ಅಮ್ಮಗಳು ತಂದಿದ್ವಿ. ಒಂದು ಯಾವೂರು ನೇರಲಗುಂಡಿದ ಅಮ್ಮ ಒಂದು, ಯಲದಳ್ಳಿದೊಂದು, ದಾಯನಕಟ್ಟೆದೊಂದು, ನಿಂಗಾಪುರದ್ದೊಂದು, ತಿಮ್ಲಾಪುರದ್ದೊಂದು, ಚಿಕ್ಕಬಾಸೂರದ್ದೊಂದು, 5 ಅಮ್ಮಗಳನ್ನ ತಂದಿದ್ವಿ. ಇಲ್ಲಿ ಅಮ್ಮನ ಶಂಕುಸ್ಥಾಪನೆ ಇತ್ತು ನಾಳೆ, ಇವತ್ತು ನಿನ್ನೆ ಇತ್ತು, ನಿನ್ನೆ ತಂದಿದ್ವಿ. ಇವತ್ತು ಶಂಕುಸ್ಥಾಪನೆ ಆಯಿತು. ಶ್ರೀ ಸ್ವಾಮಿ ಹಾಲ್ಸ್ವಾಮಿ ಗುರುಗಳು ಕರೆ ಕಳಿಸಿದ್ವಿ. ಅವ್ರ ಸಮ್ಮುಖದಲ್ಲಿ ನಡೆದು ಅವರು ಕಳಸಾರೋಹಣ ಅವರೇ ಮಾಡಿದರು. ನಮ್ಮ ಎಲ್ಲ ಭಕ್ತರುಗಳೆಲ್ಲರೂ ಭಾಳ ಹೊಂದ್ಕೊಂಡು ಇವರೆಲ್ಲ ಭಾಳ ಕಷ್ಟಪಟ್ಟು ಮಾಡಿದ್ದಾರೆ ಎಲ್ಲರೂ. ಅದರಿಂದ ಭಾಳ ಒಳ್ಳೆಯದಾಗೈತೆ ನಮಗೆ. ಈ ದೇವಸ್ಥಾನವನ್ನು ಒಳ್ಳೆ ಭಾರಿ ಚೆನ್ನಾಗಿ ಕಟ್ಟಿದ್ದ ಹುಡುಗರು ಎಲ್ಲರೂ ಸೇರಿ ಕಷ್ಟಪಟ್ಟು ಮಾಡಿದ್ದಾರೆ, ಭಾಳ ಚೆನ್ನಾಗೈತೆ. ಈ ವರ್ಷದಿಂದ ಅಷ್ಟೇ, ಒಂದು ವರ್ಷದಿಂದಲೇ ಆಗಿರೋದು ಅಷ್ಟೇ, ಭಾಳ ವರ್ಷದಲ್ಲ, ಈ ಒಂದು ವರ್ಷದಿಂದಲೇ ಆಗಿರೋದು. ಈ ಊರಿಂದು ಸ್ವಲ್ಪ ದುಡ್ಡಿತ್ತು, ಅದನ್ನು ದುಡ್ಡು ಹಾಕಿ ಮತ್ತು ಹೊರಗಡೆ ಎತ್ಕೊಂಡು ಮಾಡಿ ದೇವಸ್ಥಾನ ಮುಗಿಸಿದ್ವಿ. ಇದು ಭಾಳ ಚೆನ್ನಾಗಿ ಕಟ್ಟಿಕೊಟ್ರು ಅವರು ನಮಗೆ ದೇವಸ್ಥಾನನ. davanagere ಕಟ್ಟಿಕೊಟ್ರು, ಪೇಂಟ್ ಅವರೇ ಮಾಡಿಕೊಟ್ರು. ಭಾಳ ಚೆನ್ನಾಗಾಯ್ತು ನಮ್ಮ ದೇವಸ್ಥಾನ.
ಗ್ರಾಮದ ದೇವತೆ ಉಡುಸಲಮ್ಮ ದೇವಿಯ ಪ್ರಾಣ ಪ್ರತಿಷ್ಠಾಪನೆಗೆ ಸುತ್ತಮುತ್ತಲ ಗ್ರಾಮದ 5 ದೇವರುಗಳು ಒಂದು ದಿನ ಮುಂಚಿತವಾಗಿಯೇ ಆಗಮಿಸಿ ಗ್ರಾಮದಲ್ಲಿ ನೆಲೆಸಿದ್ದರು. ಸೋಮವಾರ ರಾತ್ರಿ ಗ್ರಾಮದಲ್ಲಿ ಅದ್ದೂರಿಯಾಗಿ ಮೆರವಣಿಗೆ ಮಾಡಿ ರಾತ್ರಿ ಇಡೀ ಭಜನೆ, ಗಣಹೋಮ, ವಾಸ್ತುಶಾಂತಿ ಹೋಮ, ಸರ್ವದೇವತಾ ಪರಿವಾರ ಹೋಮ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸಿದರು. ಯಾವುದೇ ಜಾತಿ ಭೇದವಿಲ್ಲದೆ ಗ್ರಾಮದ ಪ್ರತಿಯೊಬ್ಬರೂ ದೇವಿಯ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸಂಭ್ರಮಿಸಿದರು.
ಉಡುಸಲಾಂಬಿಕಾ ದೇವಸ್ಥಾನ ಉದ್ಘಾಟನೆ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ. ಶ್ರೀಮಠದ ರಾಂಪುರ ಶ್ರೀಮಠದ ಜಗದ್ಗುರುಗಳು ಬಂದು ಉದ್ಘಾಟನೆ, ಕಳಸಾರೋಹಣ ಮತ್ತು ಕುಂಭಾಭಿಷೇಕ ಎಲ್ಲ ಸಸೂತ್ರವಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಆಮೇಲೆ ರಾತ್ರಿ ಭಜನೆ ಕಾರ್ಯಕ್ರಮ, ಕೋಣಂತೆಲೆ ಮತ್ತು ಚಿರ್ಡೋಣಿ ಎರಡು ಭಜನೆ ಕಾರ್ಯಕ್ರಮಗಳು ಅತ್ಯುತ್ತಮವಾಗಿ ಅವರು ನಡೆಸಿಕೊಟ್ಟಿದ್ದಾರೆ. ಆಮೇಲೆ ಬೆಳಗ್ಗೆ ಎದ್ದು ಅನ್ನ ಪ್ರಸಾದ ಆಗಲಿ ಯಾವುದೇ ಆಗಲಿ ಯಾವುದೂ ತೊಂದರೆ ಇಲ್ದಂಗೆ ಸಸೂತ್ರವಾಗಿ ನಡೆಸಿಕೊಟ್ಟಿದ್ದಾರೆ. ಕಳಸಾರೋಹಣ ಬೆಳಿಗ್ಗೆ, ಹೋಮ, ಆಮೇಲೆ ಕುಂಭಾಭಿಷೇಕ, ಆಮೇಲೆ ಇನ್ನಿತರೆ ಕಾರ್ಯಕ್ರಮಗಳು, ಕಳಸ ಭಕ್ತಾದಿಗಳು ಕಳಸ ಕೊಡಿಸಿದ್ರು ಮತ್ತು ಇನ್ನಿತರ ಭಕ್ತಾದಿಗಳು ಭಾಳ ಹೆಲ್ಪ್ ಮಾಡಿದ್ದಾರೆ. ಎಲ್ಲ ಊರಿನ ಗ್ರಾಮಸ್ಥರು ಎಲ್ಲರೂ ಮುಖಂಡರೆಲ್ಲ ಸೇರ್ಕೊಂಡು ಸಸೂತ್ರವಾಗಿ ನಡೆಸಿಕೊಟ್ಟಿದ್ದಾರೆ.
ಗ್ರಾಮ ದೇವತೆ ಉಡುಸಲಮ್ಮ ದೇವಿ ನಿನ್ನೆ 6 ಗಂಟೆಯಿಂದ ಸಂಜೆವರೆಗೂ 10 ಗಂಟೆ ತನಕ ಕಾರ್ಯಕ್ರಮ ನಡೆದಿದೆ. ಹೋಮ ಇತ್ತು, ನಮ್ಮ ಕಳಸ ಆರೋಹಣ ಬೆಳಗ್ಗೆ ಇತ್ತು. ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಕುಂಭಮೇಳ ಇಲ್ಲಿ ಬಂದು ಬೆಳಗ್ಗೆ ಶ್ರೀ ಗುರು ಮಠದ ಹಾಲು ಸ್ವಾಮಿಗಳು ಬಂದು ನೆರವೇರಿಸಿಕೊಟ್ಟು ಕಳಸ ಆರೋಹಣ ಮಾಡಿ ನಮ್ಮ ಊರಿನ ಜನ ಎಲ್ಲ ಸೇರ್ಕೊಂಡು ಊರಿನ ಹಿರಿಯರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ಲ ಪ್ರತಿಯೊಬ್ಬ ಗ್ರಾಮದವರು ಬಂದು ನಮ್ಮಲ್ಲಿ ಸಹಕಾರ ಮಾಡಿಕೊಟ್ಟು ದೇವಸ್ಥಾನ ಕಾರ್ಯಕ್ರಮ ನೆರವೇರಿದೆ. ಉಡುಸಲಮ್ಮ ದೇವಿ ಊರಿಗೆಲ್ಲ ಒಳ್ಳೇದಾಗೈತಿ. ಮೊದಲಿಂದಲೂ ನಾವು ಒಂದು ಆಸೆ ಇಟ್ಕೊಂಡಿದ್ವಿ ದೇವಸ್ಥಾನ ಕಟ್ಟಿ. ನಾವೀಗ ಒಳ್ಳೆ ಒಂದು ವರ್ಷದಿಂದ ಮಾಡಿದ್ವಿ, ಒಂದು ಕಷ್ಟಪಟ್ಟು ಇಡೀ ಊರಲ್ಲೆಲ್ಲ ಅಮೌಂಟೆಲ್ಲ ಕಲೆಕ್ಟ್ ಮಾಡಿ ಏನೋ ಒಂದು ಮಾಡಿ ಹಿರಿಯರ ಸಹಕಾರದಿಂದ, ಊರಿನ ಸಹಕಾರದಿಂದ ನಾವೆಲ್ಲರಿಂದ ಒಳ್ಳೇದಾಗಲಿ ಅಂದು ಇವತ್ತು ಉಡುಸಲಮ್ಮ ದೇವಿ ನೆರವೇರಿಸಿದ್ದೇವೆ.
ಗ್ರಾಮ ಸುಭಿಕ್ಷವಾಗಲಿ ಎಂದು ಶಕ್ತಿ ದೇವತೆ ಉಡುಸಲಮ್ಮ ದೇವಿಯ ನೂತನ ದೇವಸ್ಥಾನವನ್ನ ಗ್ರಾಮಸ್ಥರು ನಿರ್ಮಾಣ ಮಾಡಿದ್ದು ಅದ್ದೂರಿಯಾಗಿ ಉದ್ಘಾಟನೆ ಮಾಡುವ ಮೂಲಕ ಸಂಭ್ರಮಿಸಿದ್ದಾರೆ. ದೇವಿಯು ಕೂಡ ಪ್ರತಿಯೊಬ್ಬರ ಬೇಡಿಕೆಯನ್ನ ಈಡೇರಿಸುವ ಮೂಲಕ ಎಲ್ಲರಿಗೂ ಒಳಿತು ಮಾಡಲಿ. ಕ್ಯಾಮ್ರಾಮನ್ ರಾಕೇಶ್ ಜೊತೆ ಹನುಮಂತರಾವ್, one Kannada news, Davanagere.